Vishalahrudayadakannadigaರಿಗೆ ನಿಮ್ಮ ಗೆಳೆಯ ಆರೆಂಜ್ ಕನ್ನಡಕ vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ ವಿಡಿಯೋನಲ್ಲಿ ನಮ್ಮ ಆರೆಂಜ್ ಕನ್ನಡಕ ವಿಡಿಯೋಸ್ ಎಲ್ಲ ಏನಕ್ಕೆ ತುಂಬಾ ಲೆಂತಿ ಆಗಿರುತ್ತೆ, 15 ನಿಮಿಷ 20 ನಿಮಿಷ ಎಲ್ಲ ಇರುತ್ತೆ ಒಂದೊಂದು ವಿಡಿಯೋಸ್, ಏನಕ್ಕೆ ಆ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ವಿವರಣೆ ನೀಡೋದಕ್ಕೆ ಇಷ್ಟಪಡ್ತೀನಿ. ಗೆಳೆಯರೇ, ತುಂಬಾ ಜನ ಕೇಳ್ತಿದ್ದಾರೆ, ಸರ್ ನೀವ್ ಯಾಕೆ ಶಾರ್ಟ್ ಆಗಿ ಕ್ರಿಸ್ಪ್ ಆಗಿ ವಿಡಿಯೋಸ್ ಮಾಡಬಾರ್ದು ಅಂತ. ನೀವೊಂದು ಶಾರ್ಟ್ ಫಿಲ್ಮ್ ನ ಶಾರ್ಟ್ ಆಗಿ ಮಾಡಿ ಅಂದ್ರೆ ಅದ್ರಲ್ಲಿ ಅರ್ಥ ಇದೆ, ನ್ಯಾಯನೂ ಇದೆ. ಬಟ್ ನಾವು ಮಾಡೋದಕ್ಕೆ ಹೊರಟಿರೋದು educational ವಿಡಿಯೋಸ್, ನಿಮಗೆ ವಿಷಯಗಳನ್ನ ತಿಳಿಸ್ಕೊಡೋದಕ್ಕಾಗಿ ವಿಡಿಯೋಸ್ ಮಾಡ್ತಾ ಇದೀವಿ. ಅದು ಯಶಸ್ಸಿನ ರಹಸ್ಯಗಳಾಗಿರ್ಬೋದು, ಅಥವಾ ಫಿಲ್ಮ್ ಮೇಕಿಂಗ್ ಟಿಪ್ಸ್ ಆಗಿರ್ಬೋದು, ಅಥವಾ ಒಬ್ಬ ನಿರ್ದೇಶಕ, ನಟ, ಛಾಯಾಗ್ರಾಹಕ ಪ್ರತಿಯೊಬ್ಬರದ್ದು ಎಕ್ಸ್ಪೀರಿಯನ್ಸಸ್ ಶೇರ್ ಮಾಡುವಂತಹ ಇಂಟರ್ವ್ಯೂಸ್ ಆಗಿರ್ಬೋದು. ಸೊ ಈ ತರ ವಿಡಿಯೋಸ್ ಅನ್ನ ನಾವು ನಿಮಗೆ ಕೊಡೋದಕ್ಕೆ ಹೊರಟಿರ್ಬೇಕಾದ್ರೆ ಆ ವಿಡಿಯೋಸ್ ಡ್ಯೂರೇಷನ್ ಸ್ವಲ್ಪ ದೊಡ್ಡದಿದ್ದೇ ಇರುತ್ತೆ. ಆಕ್ಚುಲಿ ನಾನು ಕೂಡ ಪ್ರತಿದಿನ ಒಬ್ಬ ಫಿಲ್ಮ್ ಮೇಕರ್ ಆಗಿ, ಆಸ್ಪೈರಿಂಗ್ ಫಿಲ್ಮ್ ಮೇಕರ್ ಆಗಿ, ಫಿಲ್ಮ್ ಕಂಪ್ಯಾನಿಯನ್ ಆಗಿರ್ಬೋದು, ರಾಕೆಟ್ ಜಂಪ್ ಹೈಸ್ಕೂಲ್ ಆಗಿರ್ಬೋದು, ಈ ತರ ಎಷ್ಟೊಂದು ಈಗ ಗೌರಿ ಶಕ್ತಿ ಅವರ ವಿಡಿಯೋಸ್ ಆಗಿರ್ಬೋದು, ಅಥವಾ ಕೈರಂಬಾಷಿ ಅವರ ವಿಡಿಯೋಸ್ ಆಗಿರ್ಬೋದು, ಈ ತರ ಸಂದರ್ಶನಗಳೆಲ್ಲ ಏನೇನ್ ನಡೆಯುತ್ತೆ ಅದನ್ನೆಲ್ಲ ಬೇಜಾರೇ ಇಲ್ಲದೆ 45 ನಿಮಿಷ 1 ಅವರ್ ಇದ್ರೂ ಕೂಡ ವಿಡಿಯೋಸ್ ನ ಕೇಳಿಸ್ಕೊಳ್ತೀನಿ. ಆಕ್ಚುಲಿ ಇಲ್ಲಿ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಮ್ ವಿಡಿಯೋಸ್ ನ ನೀವು ಎಲ್ಲಾ ವಿಡಿಯೋಸ್ ನೋಡ್ಬೇಕಾಗಿಲ್ಲ. ಈ ರೀತಿ ಜಸ್ಟ್ ನಾನು ನನ್ನ ಒಂದು ನಾಲೆಡ್ಜ್ ನ ನಿಮಗೆ ಶೇರ್ ಮಾಡ್ಕೊಳ್ತಾ ಇರ್ಬೇಕಾದ್ರೆ ನೀವು ಆ ವಿಡಿಯೋಸ್ ನ ನೋಡ್ಬೇಕಾಗಿಲ್ಲ, ಜಸ್ಟ್ ಕೇಳಿಸ್ಕೊಂಡ್ರೆ ಸಾಕು. ಆಕ್ಚುಲಿ ನಾನು ಆಲ್ಮೋಸ್ಟ್ ಒಂದು 1 ಇಯರ್ ಇಂದ ಈ ರೀತಿ ಒಳ್ಳೆ ಒಳ್ಳೆ ಮಾಹಿತಿ ಸಿಗುವಂತಹ ಎಷ್ಟೊಂದು ವಿಡಿಯೋಸ್ ನ ಕೇಳಿಸ್ಕೊಳ್ತಾ ಇದ್ದೀನಿ. ಸೊ ನಾನು ಎಲ್ಲೆಲ್ಲೆಲ್ಲ ವಿಡಿಯೋಸ್ ನ ಕೇಳಿಸ್ಕೊಳ್ತೀನಿ ಅಂತ ಸ್ವಲ್ಪ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಮಲ್ಕೋಬೇಕಾದ್ರೆ ಅರ್ಲಿ ಮಾರ್ನಿಂಗ್ ಎದ್ದಾಗ ಕೇಳಿಸ್ಕೊಳ್ಳೋದಕ್ಕೆ ಬೆಸ್ಟ್ ಟೈಮ್. ಹಲ್ಲುಜ್ಕೊಂಡು ಕೂಡ ಕೇಳಿಸ್ಕೋಬಹುದು, ತರಕಾರಿ ಹಚ್ಕೊಂಡು ಕೇಳಿಸ್ಕೋಬಹುದು, ನೀವು ಸ್ನಾನ ಮಾಡ್ಕೊಂಡು ಬೇಕಾದ್ರೆ ಕೇಳಿಸ್ಕೋಬಹುದು, ಬಟ್ಟೆ ಐರನ್ ಹಾಕೊಂಡು ಕೇಳಿಸ್ಕೋಬಹುದು. ಮನೇಲಿ ಈ ತರ ಸೀರಿಯಲ್ಲು ಇಲ್ಲ ನ್ಯೂಸ್ ಚಾನಲ್ ನೋಡ್ಕೊಂಡು ಕೂತಿದ್ರೆ ನಿಮ್ ಪಾಡಿಗೆ ನೀವು ಇಯರ್ಫೋನ್ಸ್ ಹಾಕೊಂಡು ಕೇಳಿಸ್ಕೊಳ್ತಾ ಇರ್ಬೋದು. ಬೆಳಿಗ್ಗೆ ಎಕ್ಸರ್ಸೈಸ್ ಮಾಡ್ಕೊಂಡು ಕೂಡ ಕೇಳಿಸ್ಕೋಬಹುದು. ವಾಶ್ರೂಮ್ ಅಲ್ಲಿ ನಿಮ್ಗೆ ಮಲ್ಟಿ ಟಾಸ್ಕಿಂಗ್ ಮಾಡಕ್ಕಾಗತ್ತೆ ಅಂದ್ರೆ ವಾಶ್ರೂಮ್ ಅಲ್ಲಿ ಕೂಡ ಕೇಳಿಸ್ಕೋಬಹುದು.
ಸೊ ಈ ತರ ವಿಡಿಯೋಸ್ ನ ಇವತ್ತು ಈಸಿಯಾಗಿ ಟೆಕ್ನಾಲಜಿ ಸಕ್ಕತ್ತಾಗಿರೋದ್ರಿಂದ ಎಲ್ ಬೇಕಾದ್ರೂ ಕೇಳಿಸ್ಕೋಬಹುದು. ಬ್ಲೂಟೂತ್ ಸ್ಪೀಕರ್ಸ್ ಇದೆ, ತುಂಬಾ ಚಿಕ್ಕದಾಗಿ ಪುಟಾಣಿ ಬ್ಲೂಟೂತ್ ಸ್ಪೀಕರ್ಸ್ ಇದೆ, ಇಲ್ಲ ವೈರ್ಲೆಸ್ ಇಯರ್ಫೋನ್ಸ್ ಇದೆ, ಎಲ್ಲರ ಹತ್ರನೂ ಇವತ್ತಿರುತ್ತೆ. ಸೊ ಈಸಿಯಾಗಿ ನೀವು ಎಲ್ ಬೇಕಾದ್ರೂ ಕೇಳಿಸ್ಕೋಬಹುದು. ಸೊ ಈ ವಿಡಿಯೋಸ್ ನ ಒಂದು ವರ್ಕ್ಶಾಪ್ ತರ, ಒಂದು ಟ್ರೈನಿಂಗ್ ತರ, ಒಂದು educational ವಿಡಿಯೋ ತರ ನಿಮ್ಗೆ ಒಂದು ವಿಷಯನ ಕಲಿಬೇಕು ಅನ್ನೋ ಉದ್ದೇಶದಿಂದ ಕೇಳಿಸ್ಕೊಳ್ಳಿ. ಇದು ಎಂಟರ್ಟೈನ್ಮೆಂಟ್ ಗಾಗಿ ಮಾಡ್ತಿರೋ ವಿಡಿಯೋಸ್ ಅಲ್ಲ. ನಮ್ಗೆ ಎಷ್ಟೋ ಜನ ಹೇಳ್ತಾರೆ, ಸರ್ ನೀವು ಶಾರ್ಟ್ ಶಾರ್ಟ್ ವಿಡಿಯೋಸ್ ಮಾಡಿದ್ರೆ ನಿಮ್ಗೆ ತುಂಬಾ ಜನ ನೋಡ್ತಾರೆ, ಫಾಲೋಯರ್ಸ್ ಜಾಸ್ತಿ ಆಗ್ತಾರೆ ಅಂತ. ನಮ್ಮ ಉದ್ದೇಶ 1 ಮಿಲಿಯನ್ ಫಾಲೋಯರ್ಸ್ ನಮ್ಮ ಪೇಜ್ ಬಂದ್ಬಿಡ್ಬೇಕು ಅಥವಾ ನಮ್ಮ ಚಾನೆಲ್ ಬಂದ್ಬಿಡ್ಬೇಕು ಅನ್ನೋದಲ್ಲ. ನಾನು ಇಂಗ್ಲಿಷ್ ಅಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಫಿಲ್ಮ್ ಮೇಕಿಂಗ್ ಚಾನೆಲ್ಸ್ ನ ನೋಡಿ ಫಿಲ್ಮ್ ಮೇಕಿಂಗ್ ಕಲ್ತು ಅದರಿಂದ ಫಿಲಿಮ್ಸ್ ಗಳನ್ನ ಮಾಡಿ ಇವತ್ತು ಅದನ್ನೇ ಒಂದ್ 2000 ಜನಕ್ಕೆ ಹೇಳ್ಕೊಟ್ಟು ಈಗ ಒಂದು ಫೀಚರ್ ಫಿಲಿಮ್ ಮಾಡೋದಕ್ಕೆ ಹೇಗ್ ಹೊರಟಿದೀನೋ ಆ ತರ ರಾಯಚೂರಲ್ಲೋ ಇಲ್ಲ ಹುಬ್ಳಿನಲ್ಲೋ ಇಲ್ಲ ಗುಲ್ಬರ್ಗಾನಲ್ಲೋ ಎಲ್ಲೋ ಒಬ್ಬ ಆಸ್ಪೈರಿಂಗ್ ಫಿಲ್ಮ್ ಮೇಕರ್, ಒಬ್ಬ ಸಿನಿಮಾ ಉತ್ಸಾಹಿ, ನಾನ್ ಫಿಲ್ಮ್ ಮೇಕರ್ ಆಗ್ಬೇಕು ಅಂತ ಕೂತಿರೋನ್ಗೆ ಕನ್ನಡದಲ್ಲಿ ಈ ಮಾಹಿತಿಗಳನ್ನ ತಲುಪಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಇದು ಒಂದು ತರಗತಿ ತರಾನೇ ನೀವು ಅನ್ಕೋಬೇಕು. ಇದೊಂದು ಕ್ಲಾಸ್ ರೂಮ್ ಅನ್ಕೊಂಡು ಇಲ್ಲಿ ನಾನು ನಿಮ್ಗೆ ನನಗ್ ಗೊತ್ತಿರೋ ಒಂದು ಜ್ಞಾನ ಏನಿದೆ ಅದನ್ನ ಹಂಚ್ಕೊಳ್ಳೋದಕ್ಕೆ ಹೋಗ್ತಿದೀನಿ. ಸೊ ನಿಮ್ಗೆ ಅದನ್ನ ಕೇಳಬೇಕು ಅನ್ನೋ ಶ್ರದ್ಧೆ ಇಟ್ಟು ಕೇಳುವಂತಹ ಒಂದು ಸ್ವಲ್ಪ ಜನ ಸಿಕ್ಕಿದ್ರು ನಮಗ್ ಸಂತೋಷನೇ. ಈ ವಿಡಿಯೋಗಳನ್ನ ನೋಡಿ ಯಾರಾದ್ರೂ ಒಬ್ಬ ಫಿಲಿಂ ಮೇಕರ್ ಈ ವಿಡಿಯೋಗಳಿಂದ ನಾನು ಫಿಲಿಂ ಮೇಕರ್ ಆದೆ, ಇನ್ಸ್ಪೈರ್ ಆದೆ ಅಥವಾ ಫಿಲಿಂ ಮೇಕಿಂಗ್ ಬಗ್ಗೆ ಕಲ್ತು ಫಿಲಿಂ ಮೇಕರ್ ಆದೆ ಅಂದ್ರೆ ಅಷ್ಟೇ ಸಾಕು ನಮ್ಗೆ. ಮಿಲಿಯನ್ಸ್ ಆಫ್ ಫಾಲೋವರ್ಸ್ ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಲ್ಲ. ಸೊ ಈ ವಿಡಿಯೋಸು ಲೆಂತಿಯಾಗೇ ಇರುತ್ತೆ, ಬಟ್ ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ಬಹಳಷ್ಟು ಟೆಕ್ನಿಕ್ಸ್ ಇದೆ. ಸೊ ಯಾರ್ಯಾರಿಗೆ ಆಸಕ್ತಿ ಇದೆ ದಯವಿಟ್ಟು ಪ್ರತಿಯೊಂದು ವಿಡಿಯೋನು ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ. ಇದು ಸುಮ್ನೆ ಒಂದ್ ಸೆಕೆಂಡ್ ನೋಡ್ಬಿಟ್ಟು ಜ್ಞಾನನ ಪಡ್ಕೊಳ್ಳೋದಕ್ಕೆಲ್ಲ ಆಗಲ್ಲ. ಅದಕ್ಕೆ ಟೈಮ್ ಕೊಟ್ರೆ ಮಾತ್ರನೇ ನಿಮ್ಗೆ ಕಾನ್ಸೆಪ್ಟ್ಸ್ ಅರ್ಥ ಆಗುತ್ತೆ. ಈಗ ನಾನು ಏನು ವೀಕೆಂಡ್ ಫಿಲ್ಮ್ ಮೇಕಿಂಗ್ ವರ್ಕ್ಶಾಪ್ಸ್ ಮಾಡ್ತೀನಿ, ಅದಕ್ಕೆ 2 ದಿನ 48 ಅವರ್ಸ್ ಅಂತೀವಿ, ಬಟ್ ಬೇಸಿಕಲಿ 16 ಅವರ್ಸ್, 8 8 ಅವರ್ಸ್, 2 ದಿನ 8-8 ಗಂಟೆಗಳ ಕಾಲ ಬಂದು ನಮ್ ಜೊತೆ ಕೂತ್ಕೊಂಡು ಫಿಲ್ಮ್ ಮೇಕಿಂಗ್ ಕಲಿತಾರೆ. ಸೊ ಅಲ್ಲಿ ನಾವು ಅಷ್ಟು ಹೊತ್ತು ಅವ್ರನ್ನ ಕೂಡಿಸಿ ಪಾಠ ಮಾಡಿ ಅವ್ರಿಗೆ ವಿಷಯಗಳನ್ನ ತಿಳಿಸ್ಕೊಟ್ಟು ಒಂದು ಫಿಲಿಂ ಮಾಡಿಸಿ ಕಳಿಸ್ತೀವಿ. ಸೊ ಇಲ್ಲಿ ನಿಮಗೆ ನಾನು ವಿಡಿಯೋನಲ್ಲಿ 5 ನಿಮಿಷದಲ್ಲಿ ಒಂದು ವಿಷಯನ ತಿಳಿಸ್ಕೊಡ್ಬೇಕು ಅಂದ್ರೆ ಅದು ಖಂಡಿತ ಸಾಧ್ಯ ಇಲ್ಲ. ನಾ ಹೇಳ್ದಂಗೆ ಇದು ಶಾರ್ಟ್ ಫಿಲ್ಮ್ ಅಲ್ಲ, ಇದು ಎಂಟರ್ಟೈನ್ಮೆಂಟ್ ಗಾಗಿ, ತಮಾಷೆಗಾಗಿ, ನಿಮ್ಮನ್ನ ನಗ್ಸೋದಕ್ಕಾಗಿ ಮಾಡ್ತಿರೋ ವಿಡಿಯೋಸ್ ಅಲ್ಲ, ಇದು educational ಪರ್ಪಸ್ ಇಂದ ಮಾಡ್ತಿರೋ ವಿಡಿಯೋ. ಕನ್ನಡದಲ್ಲೇ ನಿಮಗೆ ಫಿಲ್ಮ್ ಮೇಕಿಂಗ್ ಜ್ಞಾನವನ್ನ ತಲುಪಿಸ್ಬೇಕು, ನಿಮ್ಗೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಿರೋ ವಿಡಿಯೋ. ಸೊ ಇದು ಸ್ವಲ್ಪ ಉದ್ದ ಇರುತ್ತೆ, ಆದ್ರೆ ತಾಳ್ಮೆಯಿಂದ ಶಿಸ್ತಿನಿಂದ ಈ ವಿಡಿಯೋಸ್ನ ನೀವು ನೋಡ್ಬೇಕಾಗಿಲ್ಲ, ಕೇಳಿಸ್ಕೊಳ್ಳಿ. ಯಾಕಂದ್ರೆ ನಾನು ಎಷ್ಟೋ ಸತಿ ಬರೀ ಮಾತಾಡ್ತಿರ್ತೀನಿ, ನಾನೇನಿಲ್ಲೇನು ಗಿಮಿಕ್ಸ್ ಮಾಡ್ತಾ ಇರಲ್ಲ ಅಥವಾ ಆಕ್ಟಿಂಗ್ ಮಾಡ್ತಾ ಇರಲ್ಲ. ನಾವು ಫಿಲಿಮ್ಗಳು ಮಾಡಿದಾಗ ಅದೆಲ್ಲ ನೀವು ಹೇಳೋದು ನ್ಯಾಯ ಇದೆ, ಬಟ್ ಈ ವಿಡಿಯೋಸ್ನ ನೀವು ಸಂಪೂರ್ಣವಾಗಿ ಕೇಳಿಸ್ಕೋಬೇಕು. ಆಸಕ್ತಿ ಇರೋರು ಕೇಳಿಸ್ಕೊಂಡ್ರೆ ಸಾಕು. ನಾ ಹೇಳ್ದಂಗೆ ಒಬ್ಬ ಫಿಲಿಂ ಮೇಕರ್ ಈ ವಿಡಿಯೋಸ್ ಇಂದ ಒಬ್ಬ ಫಿಲ್ಮ್ ಮೇಕರ್ ಹುಟ್ಕೊಂಡ್ರು ನಮಗ್ ಸಂತೋಷನೇ. ಸೊ ನಮ್ಮ weekend film making workshops attend ಮಾಡಬೇಕು ಅಥವಾ ನಮ್ ಜೊತೆ ವರ್ಕ್ ಮಾಡಬೇಕು ಅನ್ನೋದು ನಮ್ಮ ವಾಟ್ಸ್ಆಪ್ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಇಲ್ಲ ನಮ್ಮ ಫೇಸ್ಬುಕ್ ಪೇಜ್, ನಮ್ಮ ಯೂಟ್ಯೂಬ್ ಚಾನಲ್, ನಮ್ಮ ಟಿಕ್ ಟಾಕ್, ಇನ್ಸ್ಟಾಗ್ರಾಮ್, ಹೇಲೋ ಆಪ್ ಎಲ್ಲಾ ಕಡೆ ನಮ್ಮನ್ನ ಫಾಲೋ ಮಾಡಿ. ಮತ್ತೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತೋದು ಮರಿಬೇಡಿ. ಧನ್ಯವಾದಗಳು.